ನಮಸ್ಕಾರ, ನನ್ನ ಹೆಸರು ಬಾಲನಾಗರಾಜ್ ಅಂತ. ಕಾರ್ಯದರ್ಶಿಯಾಗಿ ಅಭಯ ಫೌಂಡೇಶನ್ಗೆ ಕೆಲಸವನ್ನು ನೀಡ್ತಾ ಇದ್ದೀನಿ. ಆ, ನಿನ್ನೆ ವಿಭೃ ವಿಜೃಂಭಣೆಯಿಂದ ನಿಮಗೆ ಓಪನಿಂಗ್ ಸೆರೆಮನಿ ಆಯಿತು. ಇವತ್ತು ಮುಂಜಾನೆ ಏಳು ಗಂಟೆಗೆ ನಮ್ಮ ಟೂರ್ನಮೆಂಟ್ ಸ್ಟಾರ್ಟ್ ಆಯಿತು. ವಿಮ್ಸ್ ಗ್ರೌಂಡಲ್ಲಿ ಮತ್ತು R Y M E C ಗ್ರೌಂಡಲ್ಲಿ ಸತತವಾಗಿ ನಡೀತಾ ಇದೆ. ಇಲ್ಲಿ ವಿಮ್ಸಲ್ಲಿ ವಿಮ್ಸ್ ಗ್ರೌಂಡ್ನಲ್ಲಿ ಟೂ ಮ್ಯಾಚಸ್ ಇದೆ, ಟೂ ಗ್ರೌ ಟೂ ಪಿಚಸ್ ಇದೆ. Two matches at a time ಆಗ್ತಾ ಇದೆ. ಆರ್ ವೈ ಎಮ್ ಇ ಸಿನಲ್ಲಿ ಒಂದು ಮ್ಯಾಚ್ ಆಗ್ತಾ ಇದೆ. ಇಲ್ಲಿ ಇವತ್ತು ಮುಂಜಾನೆ ಏಳುವರೆಯಿಂದನೇ ಉತ್ಸಾಹದಿಂದ ಎಲ್ಲ ತಂಡದವರು ಬಂದಿದ್ದಾರೆ. ನಮ್ಮ ಅಭಯ ಫೌಂಡೇಶನ್ ವತಿಯಿಂದ ಎಲ್ಲ ಸದಸ್ಯರು ಉತ್ಸಾಹದಿಂದ ಬಂದು ಈ ಕಾರ್ಯಕ್ರಮವನ್ನು ಬಂದು ನೋಡ್ತಾ ಇದ್ದಾರೆ. ಇವಾಗ ಆಗಲೇ ಹತ್ತು ಮ್ಯಾಚಸ್ ಆಗಿದೆ, ಹತ್ತು ಮ್ಯಾಚಸ್ ಆಗಿಬಿಟ್ಟಿದೆ. ಹತ್ತು ಮ್ಯಾನ್ ಆಫ್ the match ಕೂಡ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಗಿಬಿಟ್ಟಿದೆ. ಇನ್ನು ಎರಡು ಮ್ಯಾಚ್ ನಡೀತಾ ಇದೆ. ಇವತ್ತು ಸಾಯಂಕಾಲ ಒಳಗಡೆ ಇನ್ನೂ ಒಂಬತ್ತು ಮ್ಯಾಚ್ ಕಂಪ್ಲೀಟ್ ಆಗಿಬಿಡುತ್ತೆ. ಇದು ನಮ್ಮ ಶೆಡ್ಯೂಲ್ ಪ್ರಕಾರ ಇದೆ sir. Man of the matches ಎಲ್ಲ ಮ್ಯಾಚ್ಗಳು ಕೂಡ ಭಾಳ ರೋಮಾಂಚಕವಾಗಿ ಇತ್ತು. ಮ್ಯಾಚಸ್ ಎಲ್ಲ ಆ, ಭಾಳ ಆ, ಆ, ಸಂತೃಪ್ತಿಯಿಂದ ಎಲ್ಲ ತಂಡದವರು, ಎಲ್ಲ ಪ್ಲೇಯರ್ಸು ಆಟ ಆಡಿದ್ದಾರೆ.
ಇವತ್ತು ನಡೆದಿರೋ ಹತ್ತು ಪಂದ್ಯಾವಳಿಯಲ್ಲಿ ಮ್ಯಾನ್ ಆಫ್ the match ಮೊದಲ ಪಂದ್ಯದಲ್ಲಿ ಶಶಿಕಾಂತ್ ಶಶಿಕಾಂತ್ ಅವ್ರು ಬಂದ್ಬಿಟ್ಟು ಮೆಡಿಕಲ್ ರೆಪ್ ಮೆಡಿಕಲ್ ಟೀಮಿಂದ ಅಂಡ್ ಮತ್ತು ಎರಡನೇ ಮ್ಯಾಚ್ ಬಂದ್ಬಿಟ್ಟು ಶರ್ಮಾಸ್ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಅವರು ಮ್ಯಾನ್ ಆಫ್ the match ಗಳಿಸಿದ್ದಾರೆ. ಮೂರನೇ ಮ್ಯಾಚಲ್ಲಿ ಗೋಪಯ್ಯ ಕಾವಲಿ, ಇವರು ಬಳ್ಳಾರಿ ಥರ್ಮಲ್ ಪವರ್ ಸ್ಟೇಷನ್ ಅವ್ರ ಕಡೆ ಅವರು ಮ್ಯಾಚ್ ಗೆದ್ದು ಅವರು ಮ್ಯಾನ್ ಆಫ್ the match ಗೆದ್ದಿದ್ದಾರೆ. ನಾಲ್ಕನೇ ಮ್ಯಾಚಲ್ಲಿ ಕಾರ್ಪೊರೇಟರ್ಸ್ ಪರಶುರಾಮ್ ಅವರು ಮ್ಯಾನ್ ಆಫ್ the match ಗೆದ್ದಿದ್ದಾರೆ. ಐದನೇ ಮ್ಯಾಚಲ್ಲಿ ಅನಿಲ್ ಬ್ಯಾಂಕರ್ಸ್ ಟೂ ಇಂದ ಗೆದ್ದಿದ್ದಾರೆ. ಆರನೇ ಮ್ಯಾಚಲ್ಲಿ ಪ್ರ ಪ್ರಕಾಶ್ ಗಜ್ಜಿ ಅವರು ಮ್ಯಾನ್ ಆಫ್ the match ಗೆದ್ದಿದ್ದಾರೆ. ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಆಡಿದ್ದಾರೆ. ಮತ್ತು ಏಳನೇ ಮ್ಯಾಚಲ್ಲಿ ಗೋಪಯ್ಯ ಕಾವಲಿ, ಇವರು ಎರಡನೇ ಮ್ಯಾನ್ ಆಫ್ the match, ಇವತ್ತಿನ ಎರಡನೇ ಮ್ಯಾನ್ ಆಫ್ the match ಅವರು ಗೆದ್ದಿದ್ದಾರೆ ಬಿ ಟಿ ಪಿ ಎಸ್ ತಂಡದಿಂದ. ಪ್ರಭು ಆರ್ಟಿಸ್ಟ್ ಲೆವೆನ್ ತಂಡದಿಂದ ಪ್ರಭು ಅವರು ಗೆದ್ದಿದ್ದಾರೆ. ಫೈರ್ ಫೈಟರ್ಸ್ ತಂಡದಿಂದ ಮಂಜು ಅವರು ಗೆದ್ದಿದ್ದಾರೆ. ಮತ್ತು ಹತ್ತನೇ ಮ್ಯಾಚ್ ಬಂದ್ಬಿಟ್ಟು ಅಶೋಕ್ ಅವರು, ಕಾರ್ಪೊರೇಟರ್ ಅಶೋಕ್ ಅವರು ಮ್ಯಾನ್ ಆಫ್ the match ಗೆದ್ದಿದ್ದಾರೆ. ಇಲ್ಲಿವರೆಗೆ ಈ ಮ್ಯಾನ್ ಆಫ್ the match ತಂಡದ ಈ ಗೆದ್ದಿರೋರು. ಇನ್ನು ಎರಡು ಮ್ಯಾಚ್ ನಡೀತಾ ಇದೆ. ಇನ್ನು ಮುಂದೆ ಇನ್ನು ಹತ್ತು ಮ್ಯಾಚ್ ಇದೆ.
ಆ, ಎಲ್ಲರಿಗೂ ನಮಸ್ಕಾರ. ನಮ್ಮದು ಬಳ್ಳಾರಿ ಪೊಲೀಸ್ ಟೀಮ್. ನಾವಿನ್ನು ಎ ಸಿ ಎಲ್ ಫೈವಲ್ಲಿ ಆಡ್ತಾ ಇದ್ದೀವಿ. ಈಗಾಗಲೇ ನಾವು ಎ ಸಿ ಎಲ್ ಟು finalist ಆಗಿದ್ವಿ. ಎ ಸಿ ಎಲ್ ಫೋರಿಗೆ ವಿನ್ನರ್ ಅಪ್ ಆಗಿದ್ವಿ. ಈಗ ಎ ಸಿ ಎಲ್ ಫೈವ್ ಆಡ್ತಾ ಇದ್ದೀವಿ. ಈಗ ಫಸ್ಟ್ ಮ್ಯಾಚ್ ಆಡಿದ್ವಿ, ಬ್ಯಾಂಕರ್ಸ್ ಲೆವೆನ್ ಮೇಲೆ ಆಡಿದ್ವಿ. ಫಸ್ಟ್ ಮ್ಯಾಚ್ ಗೆದ್ದಿದ್ವಿ. ಈಗ ನೆಕ್ಸ್ಟ್ ಮ್ಯಾಚ್ ಮೂರು ಗಂಟೆಗಿದೆ, ಬ್ಯಾಂಕರ್ಸ್ ಟೂ ಮೇಲಿದೆ. ಸೊ ಎಲ್ಲ ನಮ್ಮ ಹುಡುಗರೆಲ್ಲ ಚೆನ್ನಾಗಿ ಆಡಿದ್ದಾರೆ. ಆ, ಒಳ್ಳೆ ಫೀಲ್ಡಿಂಗ್, ಬ್ಯಾಟಿಂಗ್ ಎಲ್ಲ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಕೂಡ ಇದೇ ಥರ ಇದೆ. ಆ, ಹಾಗೆ ಅಭಯ ಫೌಂಡೇಶನ್ ಅವರಿಗೆ ಕೂಡ ಬಹಳ ಹೃತ್ಪೂರ್ವಕ ವಂದನೆಗಳು. ಅವರ ಅರೇಂಜ್ಮೆಂಟ್ ಚೆನ್ನಾಗಿದೆ. ಊಟ, ಟಿಫನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದು ಬಳ್ಳಾರಿ I P L ಅಂತ ಹೇಳ್ಬೋದು. ಅವರಿಗೆಲ್ಲರಿಗೂ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.
ಎಲ್ರಿಗೂ ನಮಸ್ಕಾರ. ಪ್ರತಿ ಸರಿದಂತೆ ಈ ಸಾರಿ ಕೂಡ ನಮ್ಮ ಬಳ್ಳಾರಿ ಪೊಲೀಸ್ ತಂಡ ಆ, ಬಳ್ಳಾರಿ ಪೊಲೀಸ್ ತಂಡ A C L five tournament ಆಡ್ತಾ ಇದೆ. ಮೊದಲನೇದಾಗಿ ನನ್ನ ಟೀಮ್ನ ಎಲ್ಲ ಸದಸ್ಯರಿಗೆ ಉತ್ತಮವಾಗಿ ಆಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೂ ಈ I P ಎಲ್ನಲ್ಲಿ ನಾವು ಹೋದ ಸಾರಿ ಚಾಂಪಿಯನ್ ಆಗಿದ್ವಿ. ಈ ಸಾರಿ ಕೂಡ ನಾವು ಎಲ್ಲರೂ ಆಗ್ಬೇಕಂತ ಎಲ್ಲರಲ್ಲಿ ತಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಈ ವಿನ್ ಮಾಡ್ಬೇಕಂತೇಳಿ, ಹಾಗೂ ನಮ್ಮ ಫ್ರೆಂಡ್ಸ್ ಎಲ್ಲ ಈ ಸಾರಿ ಪಿ ಎಸ್ ಐಗೆ ಹೋಗ್ತಿದ್ದಾರೆ, ಅವರಿಗೆ ನಾವು ಇದನ್ನು ಗಿಫ್ಟಾಗಿ ಕೊಡ್ಬೇಕಂತೇಳಿ ನಾನು ಬಯಸ್ತಾ ಇದ್ದೇನೆ.